5:30ಗೆ ಡೋರ್ನ ಜುರ್ಕಂತ ಓಪನ್ ಮಾಡಿದ್ರೆ ಜಗತ್ತು ತುಂಬ ಸೈಲೆಂಟ್ ಆಗಿರುತ್ತೆ, ಪೀಸಾಗಿರುತ್ತೆ. ಗೈಸ್, ಎಲ್ಲ ಹೆಂಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಸೊ ಬೆಳಗ್ಗೆ ಎದ್ದೇನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಸೊ ಬೆಳಗ್ಗೆ ಎದ್ದು <laughs> ಪ್ರತಿದಿನ ನಂದು ಹೆಂಗಿರುತ್ತೆ ಅನ್ನೋದನ್ನ ನಾನು ಇವತ್ತು ತೋರ್ಸೋಕ್ಕೆ ಅಂತ ಈ ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಬೇಗ ಎದ್ದೊಳ್ತೀನಿ ನಾನು. ಆ್ಯಕ್ಚುಲಿ ಒಂದು 6 ಗಂಟೆಗೆ ಎದ್ದೊಳ್ತೀನಿ. ಆ್ಯಕ್ಚುಲಿ ಲೇಟೇ, 6 ಗಂಟೆ ನಾವೆಲ್ಲ ಎದ್ದೊಳೋದು. 6 ಗಂಟೆಗೆ ಎದ್ದು ಓಡೋಕೆ ಹೋಗಬೇಕು. ಪ್ರತಿದಿನ ಓಡ್ತೀನಿ ಗೈಸ್. ಮೊದಲಿಂದನೂ ಓಡಿ ಓಡಿ ಅಭ್ಯಾಸ ನನಗೆ. ಒಂದಷ್ಟು ತಿಂಗಳು ನಿಲ್ಲಿಸ್ಬಿಟ್ಟಿದ್ದೆ, ಆಯಿತಾ, ಎಲ್ಲೂ ಓಡ್ತಿರ್ಲಿಲ್ಲ. ಅದಾದಮೇಲೆ ಮತ್ತೆ ಶುರು ಮಾಡಿದ್ದೀನಿ ಓಡೋದಕ್ಕೆ. ಇದೇ ಬಟ್ಟೆಲಿ ಹೋಗೋಕ್ಕಾಗಲ್ಲ, ಅದಕ್ಕೆ ಸಪ್ರೇಟ್ ಬೇರೆ ಬಟ್ಟೆ ಬೇರೆ ತಗೊಂಡಿದ್ದೀನಿ ರನ್ನಿಂಗ್ ಅಂತಲೇ. ಡೆಡಿಕೇಶನ್ ನೀವು ನೋಡಿದ್ರೆ ಎದುರೋಗ್ಬೇಕೆಲ್ಲ. ತೋರಿಸ್ತೀನಿ, ಎಲ್ಲನೂ ಕೂಡ ತೋರಿಸ್ತೀನಿ ಇವತ್ತು ನಿಮಗೆ. ನೋಡಿ, ಕರೆಕ್ಟಾಗಿ ಟೈಮು 5:34, ಸೋಮವಾರ, ಭಾನುವಾರದ ಹೋಗಲ್ಲ ಗೈಸ್. ಸೊ ಇದು ನನ್ನ ಹಳೆ ಫೋನು ಸ್ಕ್ರೀನ್ ಹೊಂಟೋಗ್ಬಿಟ್ಟೈತೆ ಗೈಸ್. ಎಲ್ಲೇ ಕ್ಲಿಕ್ ಮಾಡಿದ್ರು ಮಿಸ್ಸಾಗಿ ಏನೇನೋ ಕ್ಲಿಕ್ ಆಗಿಬಿಡುತ್ತೆ. ಇದೊಂದು ಸ್ವಲ್ಪ ರೆಡಿ ಮಾಡಿಸ್ಬೇಕಿತ್ತು, ಬಟ್ ರೆಡಿ ಮಾಡಿಸ್ತೀನಿ ಅಂದರೆ ಸ್ಕ್ರೀನ್ಗೆ 16,000 ಹೇಳಿದ್ರು, ಅದಕ್ಕೋಸ್ಕರ ರೆಡಿ ಮಾಡಿಸ್ಲಿಲ್ಲ. ಇದು ಐಫೋನ್ 11 ನನ್ನ ಫೇವ್ರೇಟ್, ಬಟ್ ಆದರೂ ಕೂಡ ಇನ್ನೂ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಏನು ಅದರಲ್ಲಿ ಇರೋದು ಏನು ಡಿಲೀಟ್ ಮಾಡೋಕ್ಕೂ ಕರೆಕ್ಟಾಗಿ ಐತೆ ಇಲ್ಲ, ಏನೇನೋ ಕ್ಲಿಕ್ ಆಗಿಬಿಡುತ್ತೆ, ಏನೇನೋ ಆಯ್ತೈತೆ. ಸೊ ಫಸ್ಟು ವಾಚ್ ಹಾಕೊಂಡು ಮಲ್ಕೊತೀನಿ ದಿನ ನಾನು. ಯಾಕೆ ಗೊತ್ತಾ? ಇದರಲ್ಲಿ ಸ್ಲೀಪಿಂಗ್ ಟ್ರ್ಯಾಕ್ ಇದೆ. 5:30ಗೆ ಡೋರ್ನ ಜುರ್ಕಂತ ಓಪನ್ ಮಾಡಿದ್ರೆ ಜಗತ್ತು ತುಂಬ ಸೈಲೆಂಟ್ ಆಗಿರುತ್ತೆ, ಪೀಸಾಗಿರುತ್ತೆ. ಪಕ್ಷಿಗಳು ಎಲ್ಲವೂ ಕೂಡ ಸೌಂಡ್ ಮಾಡ್ತಾ ಇರುತ್ತೆ. ನೋಡಿ ನೋಡಿ ಎಷ್ಟು ಪೀಸಾಗಿದೆ. ಇದು ನನ್ನ ರೂಮು. ನಂದು ಇದು ವಿಡಿಯೋ ಮಾಡ್ತೀನಿ ನಾನು ನಿಮಗೆ, ನನ್ನ ರೂಮ್ ಸೆಟಪ್ ಹೆಂಗಿದೆ ಏನು ಕತೆ ಅಂತ. ಈಗ ಅಣ್ಣ ನಂದು ಔಟ್ಫಿಟ್ ಹಾಕಬೇಕು ಇವಾಗ. ಸೊ ಇದು ಜಾಕೆಟು ಗೈಸ್ ಓಡೋದಕ್ಕೆ, ಇದು ಚಡ್ಡಿ ಶಾರ್ಟ್ಸ್, ಓಕೆ, ಇದು ಟೀ ಶರ್ಟ್. ಬ್ಲ್ಯಾಕ್ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಎಲ್ಲ ಬ್ಲ್ಯಾಕ್ ತಗೊಬಿಟ್ಟಿದ್ದೀನಿ. ಬ್ಲ್ಯಾಕ್ ಟೀ ಶರ್ಟ್, ಬ್ಲ್ಯಾಕ್ ಚಡ್ಡಿ, ಬ್ಲ್ಯಾಕ್ ಏನಂತೀರ ಜಾಕೆಟ್. ಸೊ ಬನ್ನಿ ಹಾಕೊಳ್ಳೋಣ. ಗೈಸ್, ಒಂದು ರೇಂಜ್ ಫುಲ್ ರೆಡಿ ಇವಾಗ. ಸೊ ಈ ಜಾಕೆಟ್ ಹಾಕೊಂಡ್ರೆ ಹೋಗೋದಷ್ಟೇ ಇವಾಗ ಬಾಕಿ.
ಸೊ ಎಲ್ಲವೂ ಕೂಡ ಹಾಕ್ಕೊಂಡಾಯಿತು. ಸೊ ಇನ್ನೇನಿದ್ರು ಶೂ ಹಾಕಬೇಕು, ತಲೆಗೆ ಇದೊಂದು ಟೋಪಿ ಹಾಕತ್ತೀನಿ, ಹಾಕ್ಕೊಂಡು ಒಯ್ತಾ ಇರೋದೆ. ಬನ್ನಿ. ಸ್ವಲ್ಪ ಬೇಗ ಹೋದರೆ ಬೇಗ ಬರ್ಬೋದು, ಅದೊಂದು ಬೆನಿಫಿಟ್ಟು. ಅದಕ್ಕೋಸ್ಕರ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹೋಗ್ಬಿಡ್ತೀನಿ. ಎಷ್ಟು ಬೇಗ ಆಗಲ್ಲ ಅಂದರೆ ಮಾಮೂಲಿ 6 ಗಂಟೆ ಆಗೇ ಆಗುತ್ತೆ. ಈಗ ನೋಡಿ 5:30ಗೆ ಎದ್ದೆ ನಾನು. ಎಷ್ಟಾಗಿರುತ್ತೆ ಗೊತ್ತಾ ಟೈಮು? 5:45 ಆಗ್ತಾಯಿದೆ. ಏನು ಮಾಡೋಕ್ಕಾಗುತ್ತೆ, ಆಗುತ್ತೆ. ಶೂ ತಗೊಬಂದ್ಬಿಡ್ತೀನಿ ಗೈಸ್. ಈ ಶೂ ಹಾಕೊಬಿಟ್ರೆ ಹೋಗೋದಷ್ಟೇ ಬಾಕಿ. ಟೈಮ್ ಹೆಂಗೆ ಹೋದ್ರೂ ಆಗ್ಬಿಡುತ್ತೆ ಗೈಸ್, ಏನು ಮಾಡೋಕ್ಕಾಗಲ್ಲ ಗೈಸ್. ರೆಡಿ ಆಗಾಯಿತು, ಹೊರಡೋಣ. ಸೊ ಬನ್ನಿ ಹೊರಡೋಣ ಪಟಪಟ್ನೆ. ಸೊ ಸಿಕ್ಕಾಪಟ್ಟೆ ಟೈಮ್ ಆಯ್ತೈತೆ, 5:45 ಮೇಲೆ ಆಗ್ಬಿಟ್ಟೈತೆ ಟೈಮ್. ಫುಲ್ಲು ಶೂ ಹಾಕೊಂಡು ಫುಲ್ಲು ಕವರಾಗಿ ರೆಡಿ ಅಣ್ಣ. ಬನ್ನಿ ಹೋಗೋಣ. ಏರ್ಪೋರ್ಟ್ಸ್ ತಗೊಬಿಡ್ತೀನಿ ಸಾಂಗ್ ಕೇಳೋಕ್ಕೆ. ನಾನು ಮೊಬೈಲ್ ತಗೋಗಲ್ಲ, ನಿಮಗೆ ವ್ಲಾಗ್ಗೋಸ್ಕರ ಅಷ್ಟೇ ತಗೋಯ್ತಾ ಇದ್ದೀನಿ, ತಗೊಂಡೇ ಹೋಗಲ್ಲ. ಅಂದರೆ ಸ್ಟಾರ್ಟಿಂಗಲ್ಲಿ ತಗೋ ಹೋಗ್ತಾ ಇದೆ. ಸ್ಟಾರ್ಟಿಂಗಲ್ಲಿ ಯಾಕೆ ಅಂತಂದರೆ ಬೇಜಾರಾಗುತ್ತೆ, ಬೆಳಗ್ಗೆ ಎದ್ದು ಹೋದಾಗ ಓಡೋಕ್ಕೆಲ್ಲ ಮೂಡ್ ಬರೋಲ್ಲ. ಏನಾದ್ರು ಸಾಂಗಿಂಗ್ ಕೇಳ್ಕೊಂಡು ಓಡಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಬಟ್ ದಿನ ಹಂಗೆ ಕೇಳೋಕೆ ಹೋಗ್ತಾಯಿದ್ರು ಅಂದರೆ ಕಿವಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಒಂದು ವಾರ ತಗೋ ಹೋಗ್ತೀನಿ ಅಷ್ಟೇ, ಸ್ಟಾರ್ಟಿಂಗ್ ಒಂದು ವಾರ, ಆಮೇಲೆ ತಗೋ ಹೋಗಲ್ಲ. ಈಗ ಆಲ್ರೆಡಿ ಒಂದು ವಾರದ ಮೇಲೆ ಆಗ್ಬಿಟ್ಟೈತೆ, ತಗೋ ಹೋಗ್ತಿರಲಿಲ್ಲ. ಇವತ್ತು ವೀಡಿಯೋಗೋಸ್ಕರ ತಗೊಳ್ತಾ ಇದ್ದೀನಿ ಅಷ್ಟೇ. ಓಕೆ, ಅಲ್ಲೋಗಿ ವೀಡಿಯೋ ಮಾಡ್ತೀನಿ ಅನ್ನೋದು ಗ್ಯಾರಂಟಿ ಇಲ್ಲ, ನನಗೆ ಹಂಗೆಲ್ಲ ಇಷ್ಟ ಇಲ್ಲ. ಸುಮ್ಮನೆ ನೋಡೋಣ ಎಷ್ಟು ಕವರ್ ಆಗುತ್ತೆ ಅಷ್ಟು.
So first light off ಮಾಡಿ ನಮ್ಮ ಬಾಗಲನ್ನು ಹಾಕಿಕೊಂಡು ಎಲ್ಲ ಇಲ್ಲೇ ಇಟ್ಬಿಟ್ಟಿದ್ದೀನಿ ನೋಡಿ. ನೋಡಿ ಗೈಸ್, ಇದು ನಮ್ಮೂರು ಮದ್ದೂರು. ಇದು ಕೆಮ್ಮಣ್ಣು ಕಾಲುವೆ ರೋಡು, ಸಿದ್ಧಾರ್ಥ ನಗರ 1 2 3 4 ಸ್ಟಾರ್ಟ್ ಆಯ್ತವೆ. ಸೊ ದಿನ ಸೈಕಲಲ್ಲಿ ಹೋಗ್ತೀನಿ. ಸೊ ನಿಮ್ಗೆ ಗೊತ್ತಿರುತ್ತೆ, ನಾನು ಸೈಕಲ್ ತಗೊಂಡಿದ್ದೀನಿ. ನಾನು ಫಿಟ್ನೆಸ್ಗೆ ಅಂತಲೇ ಸೈಕಲ್ ತಗೊಂಡಿದ್ದೀನಿ, ಗೊತ್ತಾ? ಸೊ ನೀವು ಅನ್ಬಾಕ್ಸಿಂಗ್ ನೋಡಿರ್ತೀರ. ಇದು ನಮ್ಮ ಸ್ಕೂಲ್ ಗೈಸ್, ಬೌರಿಬಾಯ್ ಸ್ಕೂಲ್ ಅಂತ. ಅಣ್ಣ ಇಲ್ಲೇ ಎಜುಕೇಶನ್ ಮಾಡಿದ್ದು, ಅದಕ್ಕೆ ಅಣ್ಣ full talented, full motivational speaker. ನೋಡಿ ಸ್ಕೂಲು ನಮ್ದಿದು. ಇದು ಫುಲ್ಲು ಮೈನ್ ರೋಡು. ಸೈಕಲ್ ಹೆಂಗಿದೆ ಹೇಳಿ? ಸೈಕಲ್ ಮಾತ್ರ ಸೆಕ್ಸಿ. ಅವನಜ್ಜಿ ಇನ್ನೇನು ಸದ್ಯದಲ್ಲೇ ಕಾರು ಬರುತ್ತೆ. ಸೈಕಲ್ ಲಾಕ್ ಮಾಡಿದ್ದೀನಿ ನೋಡಿ. ಇದೆ ಸ್ಟೇಡಿಯಮು. ಈ ಸ್ಟೇಡಿಯಮಲ್ಲಿ ಓಡೋದು ಇವತ್ತು ಕೆಲಸ. ಫಸ್ಟು ವಾಕು, ಆಮೇಲೆ ರನ್ನು. 2 ರೌಂಡು ನಡೆದಾಡ್ತೀನಿ, ವಾಕಿಂಗ್ ಮಾಡ್ತೀನಿ ಗೈಸ್, ಆಮೇಲೆ ಓಡ್ತೀನಿ. ಗಾಯ್ಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all, bye guys.